ಹಾ.
ಎಷ್ಟು ಮಂದಿ ಅದಾರ ಪ್ರಕೃತಿ?
ಯಾಕೆ ಬಂದಿದಾರ?
ಜಡ ಪ್ರಕೃತಿ, ಪ್ರಧಾನ ಪ್ರಕೃತಿ, ಮೂಲ ಪ್ರಕೃತಿ, ಬಹಳ ಮಂದಿ ಅದಾರ. ನಾವ್ ಎಲ್ಲಾರು ಇಟ್ಟು ಹಾಡಿಲ್ಲ. ಪ್ರಧಾನವಾದ ಪ್ರಕೃತಿ.
ಹೌದು ಹೌದ್ರಿಪ್ಪ.
ಇದಕ್ಕೆ ಏನು ಸ್ಟೇ ತೊಂಬರ್ತಿ ತೊಂಬ.
ತೊಂಬ.
ಮತ್ತೆ ಹೇಳಿದ್ರವ್ರ.
ಹಾ, ಏನತ್ರಿ?
ಏ, ಇವತ್ತಿನ ದಿನ ಏನೇನು ಇಲ್ಲ ಕಾಲದೊಳಗ ನಮ್ಮಪ್ಪ ಭಗವಾನ ಸದಾಶಿವ ಏನು ಏಕಾಂಗಿಯಾಗಿ ಈಶ್ವರ ಇದ್ದ.
ಹಾ. ಹಾ.
ಒಟ್ಟ ಈಶ್ವರನ ಒಂದ ಪೆಟ್ಟಿಗೆ ಡಮಾರ ಅವ ಮತ್ತ.
ಹಾ ಹಾ.
ಒಟ್ಟ ಏನೇನು ಇಲ್ಲ ಕಾಲದಾಗ ಈಶ್ವರ ಇದ್ರ ಅವನಿಂದ ಜಗತ್ ಹುಟ್ಟೈತೆ ಅಂತ ನೀ ಹೇಳತ್ತಿ.
ಹಾ.
ಒಟ್ಟ ಈಶ್ವರ ಈ ಜಗತ್ತನ್ನು ಹುಟ್ಟಿಸ್ಬೇಕಾರ ನಮ್ಮ ಅವ್ವನ ಸಹಾಯದಿಂದ ಹುಟ್ಸ್ಯಾನ.
ಹಾ ಹಾ, ನಮ್ಮ ಅವ್ನ ಸಹಾಯದಿಂದ.
ಇದು ಯಾವ ಪುರಾಣ ಅಂತ ಕೇಳಿದ್ರೆ ಶಿವಪುರಾಣ, ಭವಿ ಏನು ಶಿವಪುರಾಣ ಭಾಗ 9.
ಹೌದು ಹೌದ್ರಿಪ್ಪ.
ನೀ ಏನ್ ಈಶ್ವರ ಅಂತೇಳಿ ಏನ್ ಹಾಡತ್ತಿಲ್ಲ.
ಹಾ.
ಆ ಈಶ್ವರ ಜಗತ್ತನ್ನ ಏನು ಈ ಜಗತ್ತಿನೆಲ್ಲ ಹುಟ್ಟಿಸ್ಬೇಕಾರ ಈಶ್ವರ ನಮ್ಮ ಅವ್ವನ ಸಹಾಯದಿಂದ ಸೃಷ್ಟಿ ಮಾಡ್ಯಾನು.
ಹಾ.
ಇದು ಹಿಂಗ ಪುರಾಣದ ಬರ್ದಿಟ್ಟಾರ. ಮತ್ ಬೇಕಾದ್ರೆ ತಗೊಂಡ ಬರ್ತಾನ ನನ್ ಮುಂದಿನ ಬಳಕ.
ಹೌದು ಹೌದ್ರಿಪ್ಪ.
ಒಟ್ಟ ನಾವು ಪ್ರಧಾನವಾದ ಪ್ರಕೃತಿ ನಿಮ್ಮ ಅಪ್ಪನ ಸಹಾಯದಿಂದ ಏನಾರ ಹುಟ್ಟಿಸಿಲ್ಲ ಅಂದ್ರೆ, ಏನಾರ ಮಾಡಿಲ್ಲ ಅಂದ್ರ ಮುಂದಿನ ಪಾಳಕ್ ಹೇಳಿ ಅದಕ್ಕೆ ಅದಕ್ಕೆ ತೋಡಿ ಮತ್ತ.
ಹಾ. ಏ, ಇಲ್ಲಂದ್ರ ಮತ್ ಮಾಯ ಕಲ್ಲೇ ಮೋತಿಯ ಬರತ್ ಮತ್ತ.
ಯಾಕೆಪ್ಪ?
ಹಾ, ಮತ್ ಹಂಗೈತಿ.
ಹಂಗ್ಯಾಕ್ ಮಾಡತ್ತೀವ್?
ಹೆಂಗಸ್ರು ಬರ್ತ ಹಂಗೈತಿ.
ಅವ್ ಹೇಳ್ತಾನ ತಳಗಿ ನಾವ್ ಪರಿಚಯ.
ಆ ಪರಿಚಯ ಬೋಸರಿ ಅವಂಗ ಹುದಿದ.
ಏ ಇರ್ಲಿ, ಯಾಕತ್ ಕೇಳಿದ್ರ?
ಏನ್ ಸರ?
ಈ ತಳಗ ಏನ್ ಕೂತೈತೆ ಅದು ಹಿಂದ್ ಹೋದ್ರ ಆಯ್ತು, ನಾಯಿ ಹಂಗ ನಾಯಿ ಅಂತದ.
ಅದ ನಾಯಿ ರೀ, ಪರಿಚಯ ನಾಯಿ.
ಇದು ನಮಗ್ ಹುಟ್ಟೈತಿ ಇದು.
ಅದ ನಮಗ್ ಹುಟ್ಟ್ಯಾದ.
ಏ ಜಮ, ಏ ಇವತ್ತಿನ ದಿನ ನಿಮ್ಮ ಅವ್ವಗಳು ಸೆರೆ ಕುಡ್ದಾರತ್ತ, ಈಗ ಅವ್ರ ಅಪ್ಪಗಳ ನೀರ್ ಹಾಕೊಂಡ ಕುಡಿಯತ್ತಾರ.
ಹಾ ಹಾ. ಹಾ.
ಯಾಕ ಸೊಕ್ಕ ಬಂದೈತೆ ಮೇಯಾಗ ಒದಿ ಜಾಡ್ಸಿ ಹಂಗ ಅಲ್ಲಿ ಇವತ್ತ.
ಹಾ ಹಾ.
ಏ ತಮ್ಮ, ಮಾತಾಡೋದ್ರಿಗೆ ಯಾರ್ತಿರ್ಲಿ. ಯಾಕಂತ ಕೇಳಿದ್ರ?
ಹಾ ಹಾ.
ಹೇಳಿದ್ರ ಅವ್ರ ತಳಕ್ ಕೂತವ್ರ.
ಹಾ ಹಾ.
ಏ, ಇವತ್ತ ನಿಮ್ಮ ಅವ್ವ ಸೆರೆ ಕುಡ್ದಾಳು, ನಮ್ಮ ಅಪ್ಪಗಳು ನೀರ್ ಹಾಕಂದ ಕುಡಿಯತ್ತಾರತ್ತ ಅಂದ್ರ ಅವ್ರು.
ಹಾ ಹಾ.
ಒಂದ್ ಮಾತ್ ಕೇಳ್ತೇನೆ ನಿಮ್ಮನ್ನ.
ಏನಂತ?
ನಾನು ಸೆರೆ ಕುಡಿಬೇಕಾರ ನೋಡು, ನಮ್ಮ ಅವ್ವ ಸೆರೆ ಕುಡಿಬೇಕಾರ ನಮ್ಮ ಅವ್ವ ನನ್ನ ಅದನ್ನ ಮೊದಲು ಹುಟ್ಟಿಸ್ಯಾಳ ಈ ಭೂಮಿ ತಲೆ ಮ್ಯಾಗ.
ಹೌದು ಹೌದ್ರಿಪ್ಪ.
ಸೆರೆ ಅಂತಕ್ಕಂಥದ್ದು ನಮ್ಮ ಅವ್ವ ಹುಟ್ಟಿಸಿದಾಳು. ನಮ್ಮ ಅವ್ವ ಯಾಕೆ ಕುಡ್ದಾಳ ಅಂತ ನಿಮ್ಮಂತವ್ರ ನಾನಾತ ಮೇರಿ ಅವ್ರನ್ನ ಚಂದ ಕರ್ದಾಳಕಿ ಸೆರೆ ಕುಡ್ದ. ಮತ್ತ ನಮ್ಮ ಅಪ್ಪನು ಸೆರೆ ಕುಡ್ದ ಅಂತೀರಿ. ನೀ ಆ ಸೆರೆ ಕುಡ್ದು ಯಾರನ್ನ ಸಂಹಾರ ಮಾಡಿದಿ?
ಹೌದಪ್ಪ, ಹೌದು.
ನೀ ಏನ್ ಮಾಡಿದಿ ಅಂತ.
ಹಾ ಹಾ.
ನೀ ಏನ್ ಮಾತಾಡ್ತೀರಿ? ನಿನ್ಕಿಂತ 10 ದುಪ್ಪಟ್ಟು ಮಾತಾಡ್ತೀನಿ ನಾ ಪರಿಚಯ ಮಗನ.
ಹೌದಪ್ಪ.
ಇದು ನನಗ್ ಹುಟ್ಟಿದ ಕೂಸಂತಿ.
ಹಾ ಹಾ.
ಹಾ, ಹಿಂಗ ಮಾತಾಡ್ಬೇಕ.
ಹೌದ.
ಯಾಕತ್ ಕೇಳಿದ್ರ?
ಹಾ.
ಹೇಳಿದ್ರ ಏ ಸಿದ್ಧಿ.
ಹೇಳ್ದಪ್ಪ.
ಸಿದ್ಧಿ ನಿನ್ನ ಕಟ್ನ್ಯಾಳ ಗೊಳ ಗುದ್ದಿ.
ಎಲ್ಲಿ ಮಾಮ?
ಏ ನಾನು ನಿನಗೆ ಗಂಡ.
ಹಾ ಹಾ.
ಒಂದ ಮಾತು ಹೇಳ್ತೇನೆ ನಿಮ್ಗೆ ಒಟ್ರಿಗೂ ಕೂಡಿ ಮತ್ತೆ ಹಿಂದ ಮುಂದ ಮಾತಾಡೋರಿಗೆ.
ಹೌದ್.
ಒಟ್ಟ ಇವತ್ತಿನ ದಿನ ಇಟ್ನಾಳ ಹುಡುಗಿಗೆ ನಾನ ಗಂಡ ಅನ್ನತ್ತೀರಿ.
ಹಾ ಹಾ.
ಗಂಡ ಆಗಬೇಕಾದ್ರೆ ನೀ ಎಷ್ಟನೇ ಗಂಡ?
ಎಸನದ ಓಣಿ ಗಂಡ.
ನೀ ಮಾಡ್ಕೋಕಿಂತ ಮೊದಲು ಇಟ್ಟು ಮಂದಿ ಗಂಡ ಇದ್ರ ಅಂತ ಹೇಳಿ ಕೊಡ್ತೀನಿ 18 ಪುರಾಣದಾಗ.
ಹಾ ಹಾ.
ಮತ್ ಹಿಂದಾಗ ಅಲ್ಸೆ ಬಂದ, ಏ ನಿನಗ ಮಾಡ್ಕೋ ತಿಳಿಲಿಲ್ಲ.
ಏನ?
ಎಲ್ಲಿ ಮಾಮ?
ಅಂದೆ ಅಂದ್ರ ಮತ್ತ ನಿನ್ನ ವಾಟೆ ವಾಕ ಗಿಂಡೆ ಕಣಲ್ಲ ಮತ್ತ.
ಕಣಲ್ಲಾಕ.
ಒಟ್ಟ ಇವತ್ತು ಇಟ್ನ್ಯಾಳ ಹುಡುಗಿಗೆ ಗಂಡ ಅನ್ನತಿ.
ಹಾ ಹಾ.
ನೀ ಎಷ್ಟನೇದವ ಗಂಡ ಹೇಳುದು, ಮುಂದೆ ಗಂಡ ಅನ್ನೋದು, ಗಂಡ ಅನ್ನೋದು ಜಾಡಿಸಿ ಎಲ್ಲಿಗೆ ಹೋಗ್ತೀನಿ ಪರಿಶ ನೀನು.
ಹೌದಪ್ಪ.
ನಿನ್ನ ಎದಿಗೆ ಒದ್ದು ತಲಿ ಬೋಳಿಸಿ ಇಲ್ಲಿ ಕಟ್ಟಿ ಕಣಿಕೆ ಹಾಕ್ತನ. ಯಾಕಂತ ನಮ್ಮವ್ವ ನಿಮ್ಮಂತ ದುಷ್ಟ ದೈತ್ರನ ಎದಿಗೆ ಒದ್ದು ಹಂಗ ಸಂಹಾರ ಮಾಡ್ಯಾಳು.
ಹಾ ಹಾ.
ನೀ ಏನಾರ ಮಾತಾಡೋದಿತ್ತಂದ್ರ ಅಲ್ಲಿ ಏನ ನಿನ್ನ ತಳಗ ಮಾತಾಡತ್ತಲ್ಲ ಅವಂಗ ಮಾತಾಡ.
ಹೌದಪ್ಪ.
ನೀ ನನ್ನ ಜೋಡಿನ ಮಾತಾಡು ಕುಬಿಯ ತಿಂಡಿ ಪವರ್ ಇತ್ತಂದ್ರ ಪರ್ಶ್ಯ ಮಗನ ಪರ್ಸು ಮಾಸ್ತರ್ನ ತಳ ಕುಣಸು, ನೀ ಮಾತಾಡ.
ಹಾ ಹಾ. ಹಾ ಹಾ.
ನನಗೇನಾರ ಮಾತಾಡ ಅಂದ್ರ ಈ ಸತ್ತ ಬಂದ್ ನಿನ್ ಎದಿಗೆ ಓದಿತ್ತನ್ನ.
ಹೌದಪ್ಪ.
ಯಾಕಂತ ನಮ್ಮವ್ವ ಎದಿಗೆ ಒದ್ಯಾಳ ನಿಮ್ಮ ಅಪ್ಪನ.
ಹೌದು.
ಅದಕ್ಕ ನಿಂದ ಏನಾರ ಮಾತಾಡೋದು ತಿಂಡಿ ಕುಬಿಯ ಪವರ್ ಇತ್ತಂದ್ರ ಹೇಳವ, ಏ ಇವತ್ತು ಹುಡುಗ್ಯಾರ ಕೂದ್ಲ ಬಿಟ್ಕೊಂಡ್ ನಿನ್ನ ಕೂದಲು ಕಟ್ಟಿ ಎಳ್ಸ್ಕೊಂಡ್ ಹೋಗ್ನವ.
ಹಾ. ಬಿಡ್ಬೇಡಪ್ಪ.
ನಿನ್ನ ಕೂದಲೇ ಬರದ್ನಿ ಅಂದ್ರ ನಿನ್ನ ಮೋತಿ ಒಪ್ಪಾರಿ ಆಕತ್ ನೋಡ್ ಮತ್ತೆ.
ಏನ್ಗಪ್ಪ, ಮೊದ್ಲ ಕೀಲಿಕೈತಿ ಐತೆ ಅದ.
ಎಷ್ಟ್ ಮಾತಾಡ್ತಿ ಅಷ್ಟ ಮತ್ತ.
ಹಾ ಹಾ.
ನಿಂದ ಏನಾರ ನನ್ ಜೋಡ ಮಾತಾಡ್ ತಿಂಡಿ ಇತ್ತಂದ್ರ ಪಾಪ ಮಾಸ್ತರ್ ತಲೆ ಕುಣ್ಸು, ನಿಂದೇನೋ ಬಾಳ ತಿಂಡಿ ಕಾಣಂತಿ ಮತ್ತ.
ಹೌದು.
ಒಟ್ಟ ಎಲ್ಲಾರು ಜೋಡಿ ಮಾತಾಡುದು ಬೇರೆ, ನನ್ನ ಜೋಡಿ ಮಾತಾಡುದು ಬೇರೆ.
ಹಾ ಹಾ.
ಏನು ಮಾತಾಡ್ತಿ ಅದನ್ನ ಕೊಟ್ಟ.
ಎರಡನೇ ಕೆಲಸ.
ಹಾ. ಈ ಹುಡುಗಿ ಇಟ್ನಾಳ ಹುಡುಗಿ ಅಟ್ಟ ಹಗರತ್ತ ತಿಳಿಬ್ಯಾಡ್ರಿ ನೀವು ಮತ್ತ.
ಹಾ ಹಾ.
ಹೇಳಿದ್ರ ಅವ್ರ.
ಏನಪ್ಪ?
ಏ ಇವತ್ತಿನ ದಿನ ಗಂಡನೇ ದೇವ್ರತ್ತ.
ಹಾ.
ಗಂಡನಿಂದ್ರ ಮುಕ್ತಿ ಐತಿ ಅತ್ತ.
ಹೌದಪ್ಪ.
ಗಂಡ ಏನೋ ಇದ್ದಾಗ ನಮಗೇನೋ ಮುತ್ತೈ ಸ್ಥಾನ ಬಂದೈತಿ ಯಾಕ?
ಹಾ ಹಾ. ಯಾರಪ್ಪ ಅವ್ರ?
ಯಾಕಂತ ಕೇಳಿದ್ರ, ಒಟ್ಟ ನೋಡಿ ಇವತ್ತು ನಾ ದೊಡ್ಡಕ್ಕೆ ಆದ್ನಿ ಅಂದ್ರ ಹೆಣ್ಣು ಮಗಳ ನನ್ನ ತಲೆಯಾಗ ಹೂವು ಮುಡ್ಸ್ಯಾರ, ಹಣಿ ತುಂಬ ಕುಂಕುಮ ಇಟ್ಟಾರ.
ಹಾ ಹಾ. ಹಾ ಹಾ. ಹಾ. ಹೌದಪ್ಪ.
ಕಾಳಾಗ ಚಾಳ ಹಾಕ್ಯಾರ.
ಹಾ.
ಮತ್ತೆ ಎಲ್ಲಿದ್ದೇವ್ ಸೂರ?
ಆಗಲ್ಲಿದ್ದೇವ.
ಏ ಸೀರ್ಯಾಗಿನ ಸೂರ.
ಹಾ ಹಾ.
ಎಲ್ಲಿದ್ದೇವಾಗ? ಮತ್ತೆ ಹೇಳ್ತಾರ ಇವ್ರ.
ಹಾ ಹಾ.
ಏ ನಿಮ್ಮವ್ವ ಕಾಸು ಮಗನ ಮ್ಯಾಗ ಯಾಕ ಮನಸ್ಸು ಮಾಡಿಳು ಅಂತ.
ಅಲ್ಯಾಕ ಮಾಡ್ಸ?
ನೀವೇನು ಸುದ್ದದಿರೇನೋ?
ಹೌದಪ್ಪ.
ಚೋಜಾಗೊಡ್ರಿ.
ಹಾ.
ನೀವ ಕಾಸು ಮಗಳನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲಪ್ಪ.
ಗುರು ಅಂತಕ್ಕಂತ ಶ್ರೇಷ್ಠ ಬಾಳ. ಗುರು ವಿದ್ಯೆ ಎಲ್ಲ ಕಲಿಸಿ ನಿಮಗೆ ಏನ್ ಬೇಕಾದ್ ಮಾಡ್ರಿ, ಗುರುವಿನ ಹೆಂಡತಿ ಮ್ಯಾಗ ಮನಸ್ಸು ಮಾಡ್ರು ಲುಚ್ಚ ಗಂಡಸೂರಿ ಹೆಣಗುಂಡಿ ಆಗೋಡ್ರಿ.
ಇವ್ರ ಗಂಡಸದ ಅಂತ ಚಟಾನ ಯಪ್ಪ ಇವ್ರ.
ಮತ್ ಹೇಳಕ್ ಬಂದ್ರಿ, ಚಾಜುಲ್ ತನಿ ಹಾಕಕ್ ಬಂದ್ರಿ ಟೇಜ್ ಮ್ಯಾಗ.
ಹಾ ಹಾ.
ಒಟ್ಟ ಗಂಡ ಬೆಳ್ಸಾಕ ಬತ್ತು ಬೆಳ್ಸುದು.
ಎಲ್ಲ ಅವ್ರ ಸುಮ್ಮ ಗಪ್ಪ ನಾಯಿದ ಕೂತ್ ಬಿಡುವ.
ಹಾ, ಯಾಕತ್ ಕೇಳಿದ್ರ, ಹೆಣ್ಣು ಮಾಯಿ, ಗಂಡ ನಾಯಿ ಅಂದಾರ.
ಹಾ ಹಾ. ಹಾ ಹಾ. ಹಾ.
ಆಟಕ್ಕೆ ಅಂದಿಲ್ಲ ಅದನ್ನ.
ಇರ್ಲಪ್ಪ ನಾವು.
ನೀವು ನಾಯಿ ಕೈಯಾಗ ಸಿಕ್ಕ ನಾಯಿ ಅದ್ರ ಹಿಂದಾಗಡ್ಸಿ.
ಹಾ ಹಾ.
ಯಾಕತ್ ಕೇಳಿದ್ರ, ನಮ್ಮ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥ ಪರ್ಸು ಮಾಸ್ತರ್ ಬಹಳ ವಿಷಯಗಳ ಚರ್ಚೆ ಮಾಡಿದ್ರ ಅವರು.
ಹಾ. ಮಾಡ್ಯಾರಪ್ಪ, ಮಾಡ್ಯಾರ.
ಇವತ್ತಿನ ದಿನ ಏನಂತ ಕೇಳಿದ್ರ, ಏ ನಮ್ಮ ಅಪ್ಪ ವಿನಾಯಕ ಅಂದಿಂದ್ರ ಏನಾಗೈತೆ ಅಂತ ಕೇಳಿದ್ರೆ, ಬಂದಿರ್ತಕ್ಕಂತ ಎಲ್ಲ ಕಂಟಕ ಬಯಲಾಗ್ಯಾವತ್.
ಏನಂತಪ್ಪ? ಹಾ ಹಾ. ಹೇಳಪ್ಪ.
ಅವ್ರ ಅಪ್ಪ ವಿನಾಯಕನ ಪೂಜೆ ಮೊದಲಿಗೆ ಮಾಡ್ಬೇಕಂತ.
ಹಾ.
ಅವನ್ ಪೂಜೆ ಮಾಡ್ರ ಬಂದಿರ್ತಕ್ಕಂತ ಕಷ್ಟ ಎಲ್ಲ ದೂರ ಆಗ್ಯಾವತ್ತ.
ಹೌದಪ್ಪ, ಹೌದು.
ಒಟ್ಟ ನಿಮ್ಮ ಅಪ್ಪನ ಮೊದಲ ಪೂಜೆನ ಆಗಿಲ್ಲ ನೋಡು.
ಆಗಲ್ಲಪ್ಪ.
ಒಟ್ಟ ನಿಮ್ಮ ಅಪ್ಪನ ಮೊದಲಿಗೆ ಪೂಜೆ ಆಗಿಲ್ಲ, ನಮ್ಮ ಅವ್ವಂದ ಆಗೈತಿ.
ಆಹಾ.
ಇದು ಬ್ರಹ್ಮವೈವರ್ತ ಪುರಾಣ ಸಂಚಿಕೆ ಒಂದ್ ಬೇಕಂದ್ರ ಅದನ್ನು ತಂದು ಕೊಡಕ್ ರೆಡಿ.
ರೆಡಿನ.
ನೀ ಏನು ನಮ್ಮ ಅಪ್ಪ ಶ್ರೇಷ್ಠ, ಮೊದಲಿಗೆ ನಮ್ಮ ಅಪ್ಪನ ಪೂಜೆ ಮಾಡ್ಕೋಬೇಕ ಹೇಳತ್ತಿಲ್ಲ.
ಆಹಾ.
ಒಟ್ಟ ನಿಮ್ಮ ಅಪ್ಪ ಗಣೇಶಂದ ಮೊದಲಿಗೆ ಪೂಜೆ ಆಗಿಲ್ಲ.
ಆಗಿಲ್ಲ.
ಹಿಂಗ ಪುರಾಣದಾಗ ಬರ್ದಿಟ್ಟಾರು. ನೀ ಇದಕ್ಕೇನಂತಿ?
ಹಾ.
ಒಟ್ಟ ನಮ್ಮ ಅಪ್ಪಂದ ಮೊದಲು ಪೂಜೆ ಆಗಿತ್ತ ತಂದ್ ಕೊಡ್ಬೇಕು ನೀವತ್ತ. ಅಂದ್ರ ಇದಕ್ಕ ತೋಡಿಗ್ ತೋಡಿ ಆಕತಿ. ಹೇಳಿದ್ರ ಅವ್ರು ಇವತ್ತಿನ ದಿನ.
ಹಾ, ಹಾ.
ನಮ್ಮ ಅಪ್ಪ ಎಲ್ಲಾ ಕಂಟಕ ಎಲ್ಲ ಬಯಲು ಮಾಡ್ಯಾನತ್ತೆ. ನಿಮ್ಮ ಅಪ್ಪ ಅವಾಗ ಕಂಟಕ ಬಯಲು ಮಾಡಿದ್ರ ಈ ಸದ್ಯದೊಳಗೆ ಎಲ್ಲಾರ್ಗು ಏನಕ್ಕೈತೆ ಅಂತ ಕೇಳಿದ್ರ, ಏನೋ ಒಂದ್ ಕೆಲಸ ಮಾಡ್ತೀನಿ, ಏನಾರ ಆತ, ಇದೇನಪ್ಪ ಒಳ್ಳೆ ಕಂಟಕ ಐತ್ಲೆ ನಮಗ.
ಹಾ.
ಹಾ.
ಈಗ ನಾವು ನೀವು ಏನಾರ ಒಂದ್ ಕೆಲಸ ಮಾಡ್ಬೇಕಾರ
ಹಾ.
ಇದೇನೋಪ್ಪ ಒಳ್ಳೆ ಕಂಟಕ ಐತ್ಲೆ ನಮಗಂತಾರ.
ಹಾ, ಹಾ.
ಮತ್ ಕಂಟಕ ಬಯಲು ಮಾಡಿದನ ಅಂತೀರಿ.
ಹಾ.
ಈಗ ಯಾಕ ಕಂಟಕ ಅಂತಕ್ಕಂಥದ್ದು ಉಳ್ದೈತಿ ಎಲ್ಲಾರು ಬಾಯಾಗ? ನಿಮ್ಮ ಅಪ್ಪ ಆಗ ಅಳಕಿಸಿರ ಅದು ಹೋಗಬೇಕಾಗಿತ್ತು.
ಹೋಗ್ಬೇಕಾಗಿತ್ತದ.
ನಿಮ್ಮ ಅಪ್ಪಗ ಪೂಜೆ ಅಲ್ಲ, ರಾತ್ರಿ ಹಗಲಿ ಪೂಜೆ ಮಾಡ್ರಿ, ನಿಮ್ಮ ಅಪ್ಪಗ ಬೇಡಿದ್ ಕೊಡಾಕ ನೀಗಿಲ್ಲ, ಬಂದಿರ್ತಕ್ಕಂಥ ಕಷ್ಟ ಬಯಲು ಮಾಡಾಕು ನೀಗಿಲ್ಲ.
ಹಾ, ಹಾ.
ಒಟ್ಟ ದೇವದಾಸ್ ಮಹಾರಾಜ್ ಇದ್ದ.
ಹೌದ್.
ಅವರಿಬ್ರು ಗಂಡ ಹೆಂಡತಿ ಏನ್ ಮಾಡ್ತಾರ ಅಂತ ಕೇಳಿದ್ರ, ಅವರ ಕನಸಿನೊಳಗ ಹೋಗಿ ನಿಮ್ಮ ಅಪ್ಪ, ಏ ನನಗ ಗುಡಿ ಕಟ್ರಿ, ನನಗ ಪೂಜೆ ಮಾಡ್ರಿ, ನನಗ ನೈವೇದ್ಯ ಧೂಪ ಎಲ್ಲಾ ಮಾಡ್ರಿ, ನಿಮಗ ಬೇಡಿದ್ದ ವರ ಕೊಡ್ತನಂತ ಹೇಳಿ ಕನಸಿನಾಗ ಹೋಗಿ ಹೇಳಿದವ ಇವ್ರಪ್ಪ.
ಏನ್ರಿ ಸರ? ಹಾ. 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 ಇವ್ರಪ್ಪ.
ಅವಾಗ ಅವ್ರ ಗಂಡ ಹೆಂಡತಿ ಏನ್ ಮಾಡ್ತಾರ ಅಂತ ಕೇಳಿದ್ರ, ಇವತ್ತಿನ ಗಣಪತಿ ಗುಡಿ ಕಟ್ಟಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ದಿನನಿತ್ಯ ಅವನ ಪೂಜೆ ಹವನ ಹೋಮಾದಿಗಳನ್ನ ಮಾಡ್ತಿರ.
ಏನ್ರಿ ಸರ?
ಮಾಡೋ ಟೈಮ್ದೊಳಗೆ ಏನಾಗತ್ತೆ ಅಂತ ಕೇಳಿದ್ರ, ಅವ್ರಿಗೆ ಪುತ್ರ ಸಂತಾನ ಇದ್ರಿಕಿಲ್ಲ, ಅಂದ್ರೆ ಏನು ಮಕ್ಕಳು ಇದ್ರಿಕಿಲ್ಲ.
ಏನ್ರಿ ಸರ? ಹಾ, ಹಾ, ಅವ್ರ ಮಕ್ಕಳು ಇದ್ರಿಕಿಲ್ಲ.
ಮಕ್ಕಳ ಕೊಡ್ ಅಂತೇಳಿ ನಿಮ್ಮ ಅಪ್ಪನ ಮೊರೆ ಹೋದಾಗ, ನೋಡಿ ನಿಮ್ಮಪ್ಪ ಗುಡಿ ಕಟ್ಟಂದವ್ರು ನೀವ, ಪೂಜೆ ಮಾಡಂದವ್ರು ನೀವ.
ಹಾ. ಹಾ. ಹೌದ್.
ಇದನ್ನೆಲ್ಲ ಹೇಳಾಕ ನೀಗ್ತೈತಿ, ಮತ್ತ ಬೇಡಿದವರ ಯಾಕೆ ಕೊಡಾಕ ನೀಗ್ಲಿಲ್ಲ?
ಯಾಕೆ ನೀಗ್ಲಿಲ್ಲ ಬೇಕಾದ್ರೆ?
ಬೇಡಿದವರಿಗೆ ಬೇಕಾದ ನೀ ಕೊಡಾಕ ನೀಗ್ಲಕ್ಕಾಗಿ ನಿಮ್ಮ ಅಪ್ಪನ ಗುಡಿ ಕಿತ್ತ ಮೂರ್ತಿ ಕಿತ್ತ ಒಟ್ಟ ಅವನು ಏನ್ ಮಾಡ್ಯಾರ ಕೇಳಿದ್ರ, ಈ ಭೂಮಿ ತಲೆ ಮ್ಯಾಗ ಇಲ್ದಂಗ್ ಮಾಡಿ ಉದ್ದಾರ ಬಂತ.
ಹಾ. ಹಾ, ಹೌದ್ ಹೌದ್ರಿ.
ಒಟ್ಟ ಗುಡಿ ಸಮೇತ ಕಿತ್ತ ಹಾಸ್ಯಾರ.
ಹಾ.
ಮತ್ ಹಿಂಗ್ಯಾಕ್ ಮಾಡ್ರಿ ದಗದ?
ಹಿಂಗ್ಯಾಕ್ ಮಾಡ್ರಿ?
ಸುಮಾರು ಆಕತ್ ನೋಡಿದ್ರಿ.
ಹಾ.
ಅದಕ್ಕೆ ಹೇಳಿರವ್ರ.
ಏನಂತ?
ಅವ್ರಿಗೆ ಏನಂತ ಕೇಳಿದ್ರ, ನಮ್ಮವ್ವ ಮಂಗಳ ಚಂಡಿಕಾ ಇದ್ಲು.
ಏನು ಸರ? ಹಾ.
ಮತ್ತ ಮಂಗಳವಾರ ದಿನ ಪೂಜೆ ಆಗ್ಯಾಳತ್ತ.
ಹಾ.
ನಾವು ಹಾಡಿದ್ರು ಮಂಗಳವಾರ ದಿನ ಪೂಜೆ ಆಗ್ಬೇಕಾದ್ರೆ ನಿಮ್ಮಪ್ಪ ಕಾರಣದಾನ, ನಿಮ್ಮಪ್ಪ ಯಾಕೆ ಮಾಡ್ಕೊಂಡಕಿನ?
ಯಾಕೆ ಹೋಗೋದು ನಿಮ್ಮ ಅಪ್ಪಗಿನ?
ನೀವು ಎಷ್ಟ್ ಮಂದಿ ಇದಿರಲ್ಲ?
ಹಾ?
ಆ?
ಎಷ್ಟು ಮಂದಿ ನೀವು ಎಲ್ಲ ಕೂತಾರಲ್ಲ ಅಲ್ಲಿ?
ಬ್ರಹ್ಮ ವಿಷ್ಣು ಮಹೇಶ್ವರ, ಈ ಜಗತ್ತನ್ನ ಆಳವರ, ಲಯ ಮಾಡವರ, ಸೃಷ್ಟಿಕರ್ತ ಬ್ರಹ್ಮ ಎಲ್ಲಾರು ಇದ್ರಿ.
ಹಾ. ಹಾ, ಹಾ.
ಮತ್ತ ನೀವು ಹೆಚ್ಚಿನವರಾಗಿ ನಮ್ಮ ಅವ್ವನ ಪೂಜೆ ಮಂಗಳವಾರ ದಿನ ನೀವ್ ಯಾಕೆ ಮಾಡ್ರಿ?
ನಮ್ಮ ಅವ್ವನ ಪೂಜೆ ನೀವ್ ಯಾಕೆ ಮಾಡ್ರಿ ನೀವು?
ಮಂಗಳವಾರ 7 ವಾರ ಎಲ್ಲ ಅವ್ರ ಅಪ್ಪಂದ್ರ ಹುಟ್ಟ್ಯಾವತ್ತ.
ಹಾ.
ಮಂಗಳ ಚಂಡಿಕ ಆಗ್ಬೇಕಾರ ನಮ್ಮ ಮಂಗಳ ಹಾ, ಆಗ್ಬೇಕಾರ ಮಂಗಳ ಅಂದ್ರ ಅವ ಏನೋ ಅವ್ರ ಅಪ್ಪ ಅಂತ.
ಚಂಡಿಕ. ಹಾ, ಹಾ.
ಎಲ್ಲಿಂದ ತಂದ್ರಿ ಅಂತದ್ರನ್ನ ನಿಮ್ಗೆ ಒಂದ ಮಾತು ಹೇಳ್ತೀನಿ, ನಾ ಮಂಗಳ ಚಂಡಿಕಾ ಇಂತ ಒಂದಿದ್ರ ಹುಟ್ಟಿಳತ್ತ.
ಇದನ್ನೇ.
ನನಗೆ ಮುಂದಿನ ಪಾಳಕ್ಕೆ ಇದನ್ನ ಇಷ್ಟ ಹೇಳ. ಒಟ್ಟ ಮಂಗಳ ಚಂಡಿಕಾ ನಮ್ಮ ಅಪ್ಪನಿಂದ ಹುಟ್ಟಾಳ ಅಂತೇಳಿ ಅಂದ್ರಿ ಆ ವಿಷಯ ಚರ್ಚೆ ಮಾಡು, ಇಲ್ಲ ಅಂದ್ರೆ ನೀ ಎಟ್ಟ ಮಾತಾಡ್ತಿ ಅಟ್ಟ ಮಾತಾಡ್ ಮಾಡ.
ಯಾಕೆ?
ನಮ್ಮ ಏಕ್ ಮಾಡ್ದು ಹೊತ್ತು ಕೂಡ ಒಟ್ಟ ಮಂಗಳ ಚಂಡಿಕಾ ಇಂತ ಒಂದಿದ್ರ ಹುಟ್ಟಾಳು, ಅವ ಅಕ್ಕಿಗೆ ಇಂಥವ ಗಂಡ ಅದಾಳ ಕೋಣ. ಮತ್ತೆ ಚುಟ್ಕ ಅಂದ್ರ ಅದನ್ನು ಹೇಳು. ನಿನಗ್ ಬರ್ತಿರ ಗಂಡ ಬೆಳೆಸೋದ ಇಲ್ಲದ ಬಂದ ಕಲೆ ಅಂದ್ರ ಏನ ಏನ ಪುರಾಣ ಏನ್ ಬರ್ತೈತೆ ಗೊತ್ತೇನ?
ಹೇಳಿ ಸರ.
ಒಟ್ಟ.